ಗ್ರಾಮಸ್ಥರು ಹಾಗೂ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದವರು ಸಹಕಾರ ನೀಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಬಿಟ್ಟಿದರೆ.
Not a forum.
ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಈಗ ನಮ್ಮ ತಾಲೂಕಿನ ಮೆಚ್ಚಿನ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಎಲ್ಲ ಗ್ರಾಮಸ್ಥರು ಮತ್ತು ಹಾಲು ಉತ್ಪಾದಕರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತ ಕೋರ್ಕೊಂತ ಮತ್ತೊಮ್ಮೆ ಎಲ್ಲರೂ ಸುಮಾರು ಕಟ್ಟೋದ್ರ ಮೂಲಕ ಅಲ್ಲಿ ಭಾಗವಹಿಸಬೇಕು. ಉದ್ಘಾಟಿಸಿದಂತಹ ನಮ್ಮ ನಿರ್ದೇಶಕರಿಗೆ ಮತ್ತೆ ನಮ್ಮ ವ್ಯವಸ್ಥಾಪಕರಂತ ಶ್ರೀಯುತ ಶ್ರೀನಿವಾಸರವರಿಗೆ ಅಭಿನಂದನೆಗಳು. ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಕೋರ್ಕೊಳ್ತಾ ಇದ್ದೀನಿ.
ಆ ಒಂದು ಹಾಲಿನ ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಒಂದು ಶಕ್ತಿಯನ್ನು ಕೊಡೋದಕ್ಕೆ ನಾವೆಲ್ಲ ನೂತನವಾದಂಥ ಆಡಳಿತ ಮಂಡಳಿಯ ಸದಸ್ಯರು ನಿಮ್ಮ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ಕೆಲಸ ಮಾಡ್ತೀವಿ. ನಮಗೆ ಜವಾಬ್ದಾರಿನ ಹೊರಿಸಿದ್ದೀರ ನೀವು. ನಮ್ಮ ಮೂರ್ತಣ್ಣ ಹೇಳ್ತಾ ಇದ್ರು, ಸುಮಾರು 55 ಓಟಿನ ಅಂತರದಲ್ಲಿ ಇವತ್ತು ಎಸ್ ಆರ್ ಗೌಡರು ಗೆದ್ದಿದ್ದಾರೆ. ನೀವು ಗೆಲ್ಲಿಸಿದ್ದೀರಾ, ನೀವು ಹೆಚ್ಚು ಮತಗಳನ್ನ ಹಾಕಿದಷ್ಟು ಕೂಡ ನಮಗೆ ಜವಾಬ್ದಾರಿ ಜಾಸ್ತಿ ಆಗೈತೆ. ನಾವೆಲ್ಲೋ ಒಂದು ಕಡೆ ಕಳೆದ ಇನ್ನು 5 ವರ್ಷದಲ್ಲಿ ಕೂಡ ನಮ್ಮ ರೈತರಿಗೆ ಏನಾದರೂ ಕೂಡ ಒಂದು ಒಳ್ಳೊಳ್ಳೆ ಕೆಲಸವನ್ನು ಮಾಡಲಿಲ್ಲ ಅಂದರೆ, ನಮ್ಮ ರೈತರಿಗೆ ಏನಾದರೂ ಒಂದು ದರವನ್ನು ಸರಿಯಾದ ರೀತಿಯಲ್ಲಿ ಕೊಡಲಿಲ್ಲ ಅಂದರೆ, ನಮ್ಮ ರೈತರಿಗೆ ಮೂಲಭೂತ ಸೌಕರ್ಯಗಳನ್ನು ಹೈನುಗಾರಿಕೆ ಕೊಡಲಿಲ್ಲ ಅಂದರೆ, ನೀವು ಗೆಲ್ಸಿರ್ತಕ್ಕಂಥದ್ದು ಕೂಡ ನನಗೆ ಆ ನೆಮ್ಮದಿ ಇಲ್ದಂಗೆ ಅಂತಕ್ಕಂಥ ಶಕ್ತಿ ನನಗೆ ಬರ್ತೈತಿ. ನನಗೆ ಅದೇನಾದರೂ ಕೂಡ ಅದನ್ನು ನಾನು ಆ ಜವಾಬ್ದಾರಿ ನಿಭಾಯಿಸಬೇಕು ಅಂದರೆ ನಿಮಗೆಲ್ಲ ರೀತಿಯ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾನು ನನ್ನ ಪ್ರಯತ್ನವನ್ನು ಹಾಕಬೇಕಾಗ್ತತೆ. ಅದನ್ನು ಪ್ರಾಮಾಣಿಕವಾಗಿ ಹೆಚ್ಚು ಜವಾಬ್ದಾರಿಯುತವಾಗಿ ನಮ್ಮ ರೈತರಿಗೆ, ನಮ್ಮ ಉತ್ಪಾದಕರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳನ್ನು ಕೆಲಸ ಮಾಡ್ತೀನಿ ಎಂಬ ಮಾತನ್ನು ಕೂಡ ನಾನು ಮತ್ತೊಮ್ಮೆ ಹೇಳ್ತೀನಿ. ನಿಮಗೆಲ್ಲೋ ಒಂದು ಕಡೆ ಗೌಡ್ರು ಹೇಳ್ತಾರೆ, ನಾವು ಹಾಲು ಉತ್ಪಾದನೆ ಮಾಡಿದಾಗ ಅಂಥ ಅಧಿಕವಾದಂಥ ಲಾಭ ಸಿಗ್ತಾ ಇಲ್ಲ. ಈ ಕೊರಗು ಇವತ್ತು ನಮ್ಮ ರೈತರಲ್ಲಿ ಇದೆ. ನನಗೂ ಕೂಡ ಅರ್ಥವಾಗ್ತಾ ಐತಿ. ಇವತ್ತು ದರನೂ ಕೂಡ ಒಂದು ಕಡೆ ಜಾಸ್ತಿ ಆಗ್ತೈತೆ, ಒಂದು ಸರಿ ಕಡಿಮೆ ಆಗ್ತೈತೆ. ಆದರೆ ಫೀಡ್ ಬೆಲೆನೂ ಕೂಡ ಇವತ್ತು ದಿನೇ ದಿನೇ ಜಾಸ್ತಿ ಆಗ್ತೈತೆ, ಅದು ಕಡಿಮೆ ಆಗ್ತಾ ಇಲ್ಲ. ಇವೆಲ್ಲವೂ ಕೂಡ ನಮ್ಮ ರೈತರು ನಮಗೆ ಸಮಸ್ಯೆಗಳನ್ನು ಹೇಳ್ತಾರೆ. ಬಟ್ ಆದರೆ ಒಂದು ಇವತ್ತು ನಾವು ಹಾಲಿನ ಉತ್ಪಾದನೆ ಹೆಚ್ಚು ಆದಷ್ಟು ಕೂಡ ಅದು ಹೆಚ್ಚು ಮಾರ್ಕೆಟಿಂಗು ಕೂಡ ನಾವು ಮಾಡಬೇಕಾಗ್ತದೆ. ಹಾಲಿನ ಉತ್ಪಾದನೆ ಆಗಿ ಮಾರ್ಕೆಟಿಂಗ್ ಆಗಲಿಲ್ಲ ಅಂದರೆ ನಾವು ನಿಮ್ಗೆ ಹೆಚ್ಚು ದರ ಕೊಡೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಮಾರ್ಕೆಟಿಂಗ್ ಜಾಲವನ್ನು ವಿಸ್ತರಣೆ ಮಾಡಬೇಕು ಎಂಬ ನಿಟ್ಟಿನಲ್ಲೂ ಕೂಡ ಹಲವಾರು ಇವತ್ತು ಕಾರ್ಯಕ್ರಮಗಳನ್ನು ಕೂಡ ನಾವು ಹಾಕೊಂಡಿದ್ದೀವಿ. ಈಗಾಗಲೇ ನಮಗೆ ನಂದಿನಿ ಬ್ರ್ಯಾಂಡು ಅಂದ ತಕ್ಷಣ ಇಡೀ ದೇಶದಲ್ಲೇ ಕೂಡ ಒಂದು ಒಂದು ಒಳ್ಳೆಯ ಪರಿಶುದ್ಧವಾಗ್ತಕ್ಕಂಥ, ರೈತರಿಂದ ಉತ್ಪಾದನೆ ಆಗ್ತಕ್ಕಂಥ, ನಂಬಿಕೆಗೆ ಅರ್ಹವಾಗಿರ್ತಕ್ಕಂಥ ಹಾಲು ಎಂಬ ಒಂದು ಖ್ಯಾತಿಯನ್ನು ಇಡೀ ದೇಶದಲ್ಲೇ ಈ ನಂದಿನಿ ಬ್ರ್ಯಾಂಡ್ ಇವತ್ತು ಪಡ್ಕೊಂಡೈತಿ. ಆ ಒಂದು ನಂದಿನಿ ಈ ಒಂದು ಹೆಸರಿನಲ್ಲೇ ಕೂಡ ಇವತ್ತು ನಮ್ಮ ರೈತರ, ಸಾವಿರಾರು ರೈತರ ಇವತ್ತು ಜೀವನದ ಬಾಳಿಗೆ ಇವತ್ತು ಆಸರೆ ಆಗ್ತಾ ಇದೆ. ಇವತ್ತು ಅದೇ ರೀತಿ ನಡೀತಾ ಇದೆ ನಮ್ಮ ತಾಲೂಕಲ್ಲಿ. ಯಾವ್ಯಾವ ಇವತ್ತು ಗ್ರಾಮಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿದೆ, ನಡೀತಾ ಇದ್ದಾವೆ, ಅಲ್ಲೆಲ್ಲ ಗ್ರಾಮಗಳು ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾವೆ. ನೀವು ಕೇವಲ ಸಹ ಊರಿನಲ್ಲಿ 20 ಜನ 30 ಜನ ಹಾಲು ಹಾಕ್ಬೋದು, ಇನ್ನು 70 ಜನ ಹಾಲು ಹಾಕ್ದಲೇ ಇರ್ಬೋದು. ಆ 20 ಜನದ ಹಣ ಇವತ್ತು ಆ ಊರಿನಲ್ಲಿ ವಹಿವಾಟು ನಡೆಸ್ತು ಅಂದರೆ ಆ 70 ಜನಕ್ಕೂ ಎಲ್ಲೋ ಒಂದು ಕಡೆ ಒಂದು ರೀತಿ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತೈತಿ. ಆಯಿತು, ಅವ್ನು ತಂದಿಟ್ಕೊಂಡಿರ್ತಕ್ಕಂಥ ಹಣನ ಅವ್ನ ಮನೇಲೇ ಇಟ್ಕೊಂಬಲ್ವಲ್ಲ, ಅದನ್ನೊಂದು ಅಂಗಡಿ ಖರ್ಚು ಮಾಡ್ತಾನೆ, ಇನ್ನೊಬ್ರಿಗೆ ಯಾರಿಗೋ ಸಾಲ ಕೊಡ್ತಾನೆ, ಇನ್ನೊಬ್ರಿಗೆ ಯಾರಿಗೋ ವ್ಯವಸಾಯಕ್ಕೆ ದುಡ್ಡು ಕೊಡ್ತಾನೆ, ಗೊಬ್ಬರದ ಅಂಗಡಿ ದುಡ್ಡು ಕೊಡ್ತಾನೆ. ಅದು ಎಲ್ಲೋ ಒಂದು ಕಡೆ ವ್ಯಾವಹಾರಿಕವಾಗಿ ಆ ಊರಿನ ಅಭಿವೃದ್ಧಿಗೆ ಇವತ್ತು ಸಾಧ್ಯತೆ ಆಗ್ತೈತಿ. ಅದರಿಂದ ಹಳ್ಳಿಗಳಲ್ಲಿ ಹಾಲಿನ ಉತ್ಪಾದನಾ ಕೇಂದ್ರಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನಾನು ಅದಕ್ಕೆ ಪೂರಕವಾಗಿದ್ದೀನಿ. ನೀವು ಯಾವ ಗ್ರಾಮದಲ್ಲಿ ಹಾಲಿನ ಉತ್ಪಾದನೆ ಮಾಡ್ತಕ್ಕಂಥ ಸಹಕಾರ ಸಂಘ ಬೇಕು ಅಂತ ನೀವು ಕೇಳ್ತೀರೋ ಆ ಗ್ರಾಮಕ್ಕೆ ನಾವು ಕೊಡೋದಕ್ಕೆ ಬದ್ಧರಾಗಿರ್ತೀವಿ. ಇದು ನನಗೆ ಗೊತ್ತಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ತಾಲೂಕು ಅತಿ ಹಿಂದುಳಿದಿರ್ತಕ್ಕಂಥ ತಾಲೂಕು. ಈ ತಾಲೂಕಿನಲ್ಲಿ ಇವತ್ತು ಹಾಲಿನ ಉತ್ಪಾದನಾ ಕೇಂದ್ರಗಳನ್ನು ಮಾಡೋದ್ರ ಮುಖಾಂತರ ಈ ತಾಲೂಕಿನ ಆರ್ಥಿಕ ಚಟುವಟಿಕೆಗಳನ್ನು ಜಾಸ್ತಿ ಮಾಡಬೇಕು, ಆರ್ಥಿಕ ಶಕ್ತಿಯನ್ನು ನಮ್ಮ ರೈತರಿಗೆ ಕೊಡಬೇಕು. ಆ ಮುಖಾಂತರ ನಮ್ಮ ರೈತರು ಇವತ್ತು ಶಕ್ತಿವಂತರಾಗಿ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎಂಬ ನಿಟ್ಟಿನಲ್ಲಿ ಈಗ ಹಾಲಿನ ಉತ್ಪಾದಕ ಕೇಂದ್ರಗಳನ್ನು ಕೊಡಬೇಕು ಎಂಬ ನಿಲುವುಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಇವತ್ತು ತಮಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ನಾವು ಎಲ್ಲೆಲ್ಲಿ ಹಾಲಿನ ಉತ್ಪಾದನೆ ನಿಮ್ಮ ಗ್ರಾಮಗಳಲ್ಲಿ ಮಾಡ್ತಾ ಇದ್ದೀರಾ, ಸುಮಾರು ಒಂದು 150 ಲೀಟ್ರ್ ಹಾಲಿನ ಉತ್ಪಾದನೆ ಮಾಡ್ತಕ್ಕಂಥ ಪ್ರತಿ ಗ್ರಾಮಗಳಿಗೂ ಕೂಡ ಒಂದೊಂದು ಕೇಂದ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಎಂಬ ಮಾತು ನನಗೆ ಕೆಲಸ ಮಾಡಿರ್ತಕ್ಕಂಥ ಈ ಹಿಂದಿಲಿ ನಿರ್ದೇಶಕರುಗಳಾಗಿರ್ತಕ್ಕಂಥ ಹಲವಾರು ಇವತ್ತು ನಿರ್ದೇಶಕರುಗಳು ಕೂಡ ನನಗೆ ಹಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಬಹಳಷ್ಟು ಜನ ನಮ್ಮ ದೋಗೌಡರಿದ್ದಾರೆ, ಮೂಡ್ಲಿಗಿರಿಯಪ್ಪನವರಿದ್ದಾರೆ. ಅವರ ಹಾದಿ ನಿಜಕ್ಕೂ ಕೂಡ ಉತ್ತಮವಾದಂತಹ ಒಂದು ಈ ತಾಲೂಕಿನಲ್ಲಿ ಒಂದು ವ್ಯವಸ್ಥೆಯನ್ನು ತರೋದಕ್ಕೆ, ಹಾಲಿನ ಉತ್ಪಾದನೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಆಗೋದಕ್ಕೆ ಅವರು ಹಾಕೊಟ್ಟಂತಹ ಹಾದಿಯನ್ನೇ ಕೂಡ ಇವತ್ತು ನಾನು ಕೂಡ ಅನುಸರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಮೂಡ್ಲಿಗಿರಿಯಪ್ಪನವರ 15 ವರ್ಷದ ಅವಧಿನಲ್ಲಿ ಅವರು ಕೂಡ ಈ ತಾಲೂಕಿನಲ್ಲಿ ಸಾಕಷ್ಟು ಸಹಕಾರ ಸಂಘಗಳನ್ನು ಪ್ರಾರಂಭ ಮಾಡಿ ಅವಕ್ಕೆ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಶಕ್ತಿಯನ್ನು ತುಂಬಿದರು. ಅದಕ್ಕೆ ನಾನು ಜೀವವನ್ನು ಕೊಡ್ತಕ್ಕಂಥ, ಅದನ್ನು ಪುನಶ್ಚೇತನವನ್ನು ಕೊಡ್ತಕ್ಕಂಥ, ಅವಕ್ಕೆ ಹಲವಾರು ರೀತಿಯಲ್ಲಿ ಕಟ್ಟಡಗಳನ್ನು ಮಾಡ್ತಕ್ಕಂಥ, ಅವಕ್ಕೆ ಒಂದು ಏನು ಮೂಲಭೂತ ಸೌಕರ್ಯಗಳನ್ನು ನಮ್ಮ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಈ ತಾಲೂಕಿನಲ್ಲಿ ಇವತ್ತೇನು ಹೈನುಗಾರಿಕೆ ಹೆಚ್ಚು ಇವತ್ತು ಬೆಳೆಯೋದಕ್ಕೆ ನಮ್ಮ ಹಿಂದಿನ ಎಲ್ಲ ನಿರ್ದೇಶಕರುಗಳ ಮತ್ತು ನನ್ನ ಪಾಲು ಕೂಡ ಇದರಲ್ಲಿ ಇದೆ ಎಂಬ ಮಾತನ್ನು ಕೂಡ ಹೇಳ್ತಾ, ಇದಕ್ಕೆ ಈ ಒಂದು ನೂತನ ಕಟ್ಟಡ ಇವತ್ತು ವಿಶೇಷವಾಗಿ ಒಳ್ಳೆಯ ದಿನ ನೀವು ಪ್ರಾರಂಭ ಮಾಡಿದ್ದೀರಾ. ಇದನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಹಾಲನ್ನು ಉತ್ಪಾದನೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇದು ಕೆಲಸವನ್ನು ಮಾಡೋದ್ರ ಮುಖಾಂತರ ಈ ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ ಈ ಒಂದು ಕೇಂದ್ರದಿಂದ ಒಂದು ಒಳ್ಳೆಯ ಆರ್ಥಿಕ ಶಕ್ತಿ, ಅವರ ಒಂದು ಜೀವನಕ್ಕೆ ಒಂದು ಭದ್ರತೆಯನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಲಿ. ಆ ಮುಖಾಂತರ ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಮತ್ತು ನಮ್ಮ ನರಸಿಂಹಮೂರ್ತಿ ಹೇಳ್ದಂಗೆ 1000 ಲೀಟ್ರ್ ನೀವು ಹಾಲು ಹಾಕಿದ್ದ ದಿನ ಇದೊಂದು BMC ಕೇಂದ್ರವನ್ನು ನಾನು ಮಾಡ್ತೀನಿ ಅಂತಲೂ ನಾನು ಎಲ್ಲೂ ಕೂಡ ನೀವು ನನಗೆ ಕೊಟ್ಟಂತಹ ಪ್ರತಿ ಒಂದೊಂದು ಓಟಿಗೂ ಕೂಡ ಒಂದೊಂದು ಬೆಲೆಯನ್ನು, ಅದಕ್ಕೆ ಬೇಕಾದಂಥ ತೂಕವನ್ನು ನಾನು ಕೊಟ್ಟಿದ್ದೀನಿ. ಎಲ್ಲೂ ಕೂಡ ಈ ಒಂದು ವ್ಯವಸ್ಥೆಗೆ ನಾನು ದ್ರೋಹ ಬಗೆದಲೆ ಈ ವ್ಯವಸ್ಥೆನ ಉತ್ತಮಪಡಿಸೋದಿಕ್ಕೆ, ಹೈನುಗಾರಿಕೆಯಲ್ಲಿ ನಮ್ಮ ರೈತರು ಇನ್ನೂ ಹೆಚ್ಚು ಪಾಲ್ಗೊಳ್ಳೋದಿಕ್ಕೆ, ಅವ್ರಿಗೊಂದು ಶಕ್ತಿಯನ್ನು ಕೊಡೋಂಥ ಮಟ್ಟಕ್ಕೆ ಈಗಾಗಲೇ ನಾನು 10 ವರ್ಷದಲ್ಲೂ ಕೂಡ ನಿರಂತರವಾಗಿ ಕೆಲಸ ಮಾಡಿದ್ದೀನಿ. ಮುಂದಿನ 5 ವರ್ಷ ಏನು ನೀವು ಅಧಿಕಾರವನ್ನು ಕೊಟ್ಟಿದ್ದೀರಾ ಅದನ್ನು ಪ್ರಾಮಾಣಿಕವಾಗಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಪುಷ್ಪಾರ್ಚನೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗ್ತಾ ಇದೆ.
ಸ್ಟೆಪ್ ಹಿಂದೆ ಹೋಗಿ ಸರ್. ಇಲ್ಲಿ ನೋಡಿ, ಹಲೋ ಸರ್, ಇಲ್ಲಿ ನೋಡಿ, ಹಲೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂದೆ ನೋಡಿ.
ಈ ಕಡೆ.
ಶ್ರೀಮತಿ ಚೈತ್ರ BR ಅವರು ವಿಸ್ತರಣಾಧಿಕಾರಿ, ಹಾಗೇನೆ ಕುಂಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಒಂದ್ ಸೈಡ್ ಬರ್ರಿ
ಸರ್, ಇಲ್ಲಿ ನೋಡಿ, ಈ ಕಡೆ ನೋಡಿ ಸರ್. ಹಲೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ರೆಡಿ, ಇಲ್ಲಿ ನೋಡಿ. ಹಲೋ,
ಈ ಕಡೆ ನೋಡ್ರಿ.
ಸರ್, ಕ್ಯಾಮ್ರಾ ನೋಡಿ.
ಹಾಕಿ
ಸರ್, ಇಲ್ಲಿ ನೋಡಿ.
ಬಯಸ್ತಾ ಇದ್ದೀನಿ. ಶಾಲಾ ಶಿಕ್ಷಕರು ಹಾಗೂ
ಈ ಸಂಘಗಳ ಬೆಳವಣಿಗೆಗೆ ಮುಖ್ಯ ಕಾರಣಕರ್ತ ಆಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಹಾಗೂ ಇಲ್ಲಿ ಈ ಸಂಘಕ್ಕೆ ಈ ಒಂದು ನೂತನ ಕಟ್ಟಡ ಮಾಡಲಿಕ್ಕೆ ಕಾರಣಭೂತರಾದಂಥ ಎಲ್ಲ ನಿರ್ದೇಶಕರು, ಕಾರ್ಯದರ್ಶಿಗಳಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ನಮ್ಮಲ್ಲಿ ಏನು ನಮ್ಮ ಹಾಲು ಒಕ್ಕೂಟದಲ್ಲಿ ಇರ್ತಕ್ಕಂಥ ಬಹಳಷ್ಟು ಏನು ಪೂರಕವಾದ ವಿಷಯಗಳು ಸುಮಾರಷ್ಟು ಇದೆ. ಬಹುಶಃ ಕೆಲವೊಂದು ವಿಷಯ ನಿಮಗೆ ಗೊತ್ತಿದೆ. ಆ ಹಾಲಿನ ಕ್ವಾಲಿಟಿ, ಹಾಲಿನ ಏನು ಅದರ ಎರಡು ತರದ ಕ್ವಾಲಿಟಿಗಳಿರ್ತವೆ. ಒಂದು ಬಯೋಲಾಜಿಕಲ್ ಕ್ವಾಲಿಟಿ ಅಂತ ಇರ್ತದೆ, ಇನ್ನೊಂದು ಅದರಲ್ಲಿರ್ತಕ್ಕಂಥ SNF ಇರ್ತವೆ. ಸೊ ಇವುಗಳು ಮುಖ್ಯವಾಗಿ ಇರಬೇಕು ಅಂತ ಹೇಳಿದ್ರೆ ಹಾಲಿನ ಒಕ್ಕೂಟಗಳೊಂದಿಗೆ ನಿರಂತರ ಸಂಪರ್ಕ ಇಟ್ಕೊಂಡ್ಬಿಟ್ಟು ಒಕ್ಕೂಟದಲ್ಲಿ ಕೊಟ್ಟಿರ್ತಕ್ಕಂಥ ಏನೇನು ಸೌಲಭ್ಯಗಳಿದ್ದಾವೆ, ಪಶು ಆಹಾರ ಇರ್ಬೋದು, ಪೂರಕ ಪಶು ಆಹಾರಗಳಿರ್ಬೋದು, ಸೊ ಇವುಗಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ರೆ ಪರಿಸರ ಒಳ್ಳೆದಿದೆ, ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಬೆಳ್ತಕ್ಕಂಥ ಬಹುಶಃ ನಾನು ನೋಡಿರ್ತಕ್ಕಂಥ ಆ ದಾರಿಲಿ ಬರ್ತಾಗ ನೋಡಿದೆ ಸುಮಾರಷ್ಟು ದನಗಳು ಆರೋಗ್ಯಕರವಾಗಿದೆ. ಸೊ ಆರೋಗ್ಯಕರವಾದ ದನ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಹಾಲಿನ ಕ್ವಾಲಿಟಿ, ಕ್ವಾಂಟಿಟಿ ಎರಡೂ ಚೆನ್ನಾಗಿರ್ತದೆ.
ಬರ್ತಿದ್ವು ಅಂತಕ್ಕಂಥದ್ದು ನಾವು ಊಹಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹೆಚ್ಚಿನದಾಗಿ ಶಿರಾ ತಾಲೂಕಲ್ಲಿ ಇದೇ ಒಂದು ಬದುಕು ಅಂತ ಅವರು ಸಹ ಹೊರಟಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಹೈನುಗಾರಿಕೆಯ ಒಂದು ಸವಲತ್ತುಗಳು ಇನ್ನೂ ಹೆಚ್ಚಿನದಾಗಿ ಇನ್ನೂ 100 ಸಂಘಗಳು ಆಗಲಿ, ಅವರೆಲ್ಲರಿಗೂ ಸಹ ಆ ಒಂದು ಆ ಹೈನುಗಾರರ ಕಷ್ಟಗಳಿಗೆ SR ಗೌಡರು ಸ್ಪಂದಿಸಲಿ ಅಂತ ಈ ಸಂದರ್ಭದಲ್ಲಿ ಆಗುತ್ತಾ ಇವಾಗ 90 ಭಾಗ ಓಟ್ ಹಾಕಿದ್ದಾರೆ ಅವರಿಗೆ. 55 ಮತಗಳ ಅಂತರದಿಂದ ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ. ನಾವ್ ಯಾರನ್ನ ಗ್ರಾಮ ಪಂಚಾಯತಿ ನಿಂತ್ಕೊಂಡ್ರೆ ಒಂದ್ಸರಿ ನಿಂತ್ಕೊಂಡ್ರೆ ಇನ್ನೊಂದ್ಸರಿ ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಅವರು ಮೂರನೇ ಬಾರಿ ಆಯ್ಕೆ ಆಗಿದೆ ಅಂದ್ರೆ ಅವರ ಒಂದು ಪ್ರಾಮಾಣಿಕ, ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾದಂತ ಕೆಲಸ ಏನಿದೆ ಅಂತ ನಾವಾದ್ರೂ ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ತನ್ನನ್ನೇ ತಾನು ತೊಡಗಿಸ್ಕೊಂಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಹೈನುಗಾರಿಕೆ ಸಹಾಯ ಮಾಡೋದಕ್ಕೆ ಅವರು ಅವರಾಗಿ ಅವರೇ ಸ್ವಂತ ದೇವರು ನಮ್ಮ ಶಿರಾ ತಾಲೂಕಿಗೆ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ರು ಸಹ ಈ ಸಂದರ್ಭದಲ್ಲಿ ತಪ್ಪಾಗಲಾರದು. ಅವರಿಗೆ ಇನ್ನೂ ಹೆಚ್ಚಿನ ಒಂದು ಈ ಹೈನುಗಾರಿಕೆಯಲ್ಲಿ ಹೈನುಗಾರಿಕಾ ರೈತರಿಗೆ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನ ದೇವರು ಕೊಡ್ಲಿ ಅಂತ ಹಾರೈಸ್ತಾ,
ಸುಸಜ್ಜಿತವಾದ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗಿ ಆ ಕಟ್ಟಡ ನಿರ್ಮಾಣಗೊಂಡ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನ ನಾವಿಂದು ಹಮ್ಮಿಕೊಂಡಿದ್ದೀವಿ. ಆ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮೆಲ್ಲ ಅತಿಥಿಗಳನ್ನ ಮತ್ತೆಲ್ಲ ಉತ್ಪಾದಕರನ್ನ ಮತ್ತೆಲ್ಲ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಮುಖ್ಯ
ಶಿರಾ ತಾಲೂಕಿನ ಈ ಬರದ ನಾಡಿನ ಭಗೀರಥ, ಕ್ಷೀರಕ್ರಾಂತಿಯ ಭಗೀರಥ ಹೆಸರು ತಪ್ಪಾಗಲಾರದು. ಇವತ್ತು 3 ಬಾರಿ ಗೆದ್ದಿದ್ದಾರೆ ಅಂದ್ರೆ ಹಾಲು ಉತ್ಪಾದಕರ ಸಂಘದಲ್ಲಿ ಅವರ ಕ್ವಾಂಟಿಟಿ, ಅವರ ವ್ಯಾಲ್ಯೂ, ಅವರ ಕೆಪಾಸಿಟಿ ಏನಿದೆ ನೀವೆಲ್ಲ ಲೆಕ್ಕ ಹಾಕಿ. ಅವ್ರು ಅಷ್ಟೇ ಇದ್ದಾರೆ, ಜನ ಸುಮ್ಮನೆ ಓಟ್ ಹಾಕಲ್ಲ. ಇವತ್ತು ದುಡ್ಡು ಇಸ್ಕೊಂಡು ಯಾರು ಓಟ್ ಹಾಕಕ್ಕಾಗಲ್ಲ, ಪ್ರಜ್ಞಾವಂತರಿದ್ದಾರೆ. ಇವತ್ತು ಯಾರ ವ್ಯಕ್ತಿ ಒಳ್ಳೇದು, ಯಾರು ಒಳ್ಳೇದು, ಯಾರು ಕೆಟ್ಟವನು, ಇವ್ ನಿಂತ್ರೆ ಕೆಲಸ ಮಾಡಬಲ್ಲ, ಅವ್ನು ಸಮರ್ಥನ ಇದಾನ ಇಲ್ಲೋ ಅಂತ ಜನ ಓಟ್ ಹಾಕೋದು ಯೋಚನೆ ಮಾಡಿ ಓಟ್ ಮಾಡೋದು. ಹಾಗೂ ಎಸ್ ಆರ್ ಅವರಿಗೆ ಅಧ್ಯಕ್ಷ ಕಾಲಾವಕಾಶನು ಬರ್ಲಿ. ಇನ್ನು ನಮ್ಮ ತಾಲೂಕು ಮಟ್ಟದಲ್ಲಿ ತಾಲೂಕಲ್ಲಿ ಹೆಚ್ಚಿನದಾಗಿ ಅವರಿಗೆ ಜನ ಸಹಕಾರ ಸಂಘದ ಸಪೋರ್ಟ್ ಇರಲಿ. ಹಾಗೂ ಹನುಮನಹಳ್ಳಿ ಗ್ರಾಮದ ಬಗ್ಗೆ ಯಾವುದೇ ಗೊಂದಲ ಬೇಡ, ನಿಮ್ ಜೊತೆ ನಾವು ಇರ್ತೀವಿ, ಪ್ರತಿ ಒಂದು ವಿಚಾರದಲ್ಲೂ ನಾವು ನಿಮಗೆ ಸ್ಪಂದಿಸ್ತೀವಿ. ಹಾಲು ಉತ್ಪಾದಕರ ಸಂಘದಲ್ಲಾಗಿರ್ಬೋದು, ಇನ್ನ ಬೇರೆ
ಶಿಕ್ಷಕರು ಇದ್ದಾರೆ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಒಂದು ಜೊತೆಗಾರನಾಗಿ ನಿಂತು ಬಹಳ ಒಂದು ಶ್ರಮವನ್ನು ಪಡೆದಿದ್ದಾರೆ ನಮ್ಮ ಭೂತೇಶ್. ಭೂತೇಶ್ ಅವರಿಗೆ ಒಂದು ವೇದಿಕೆ ಮೇಲೆ ಬರಬೇಕು, ಅವರು ಒಂದು ಸನ್ಮಾನನ ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ
ವಿಜಯರಾಜ ರಾಜಣ್ಣ ಸಣ್ಣ ರಂಗಪ್ಪ.
ಈ ನಮ್ಮ ಮಮತಾ, ಮಮತಾ.
ಶಂಖದೊಳು ಶುಭಕರ ತೀರ್ಥವಾಯಿತು.